ಪಾಕಿಸ್ತಾನಕ್ಕೆ ಭಾರತ ಖಡಕ್ ಸಂದೇಶವನ್ನ ರವಾನೆ ಮಾಡಿದೆ. ಭಾರತೀಯ ವಾಯುಸೇನೆಯಿಂದ ಸಮರಾಭ್ಯಾಸ ಜೋರಾಗಿದೆ. ಫೈಟರ್ ಜೆಟ್ಗಳಿಂದ ಲ್ಯಾಂಡಿಂಗ್ ತಾಲೀಮು ನಡೀತಾ ಇದೆ. ಉತ್ತರ ಪ್ರದೇಶದಲ್ಲಿ ಫೈಟರ್ ಜೆಟ್ಗಳ ತಾಲೀಮು ಜೋರಾಗಿದೆ. ಗಂಗಾ ಎಕ್ಸ್ಪ್ರೆಸ್ ವೇನಲ್ಲಿ ಫೈಟರ್ ಜೆಟ್ಗಳು ಡ್ರಿಲ್ ಅನ್ನು ನಡೆಸ್ತಾ ಇದೆ. ಒಟ್ಟು ಮೂರು ಪಾಯಿಂಟ್ ಐದು ಕಿಲೋಮೀಟರ್ ಉದ್ದ ಇರುವಂಥ ರನ್ವೇ ಇದು. ಈ ರನ್ವೇನಲ್ಲಿ ಫೈಟರ್ ಜೆಟ್ಗಳ ಲ್ಯಾಂಡಿಂಗ್ ಆಗ್ತಾ ಇದೆ. ರಫೇಲ್ ಇರಬಹುದು, ಮಿರಾಜ್ ಇರಬಹುದು, ಜಾಗ್ವಾರ್ ಜೆಟ್ಗಳ ತಾಲೀಮು. ಒಂದು ಕಡೆಯಲ್ಲಿ ಪ್ರತೀಕಾರದ ಪಣ ತೊಟ್ಟಿದೆ ಭಾರತ. ಯಾವ ನಿರ್ಧಾರಕ್ಕೆ ಬಂದಿದೆ ಎನ್ನುವಂಥದ್ದು ಇನ್ನೂ ಕೂಡ ನಿಗೂಢ. ಗಡಿಯಲ್ಲಿ ಸೇನೆಯನ್ನ ನಿಯೋಜನೆ ಮಾಡಲಾಗಿದೆ. ಹಾಗೆಯೇ ಇನ್ನೊಂದು ಕಡೆಯಲ್ಲಿ ಭಾರತೀಯ ವಾಯುಸೇನೆ, ಭಾರತೀಯ ವಾಯುಸೇನೆಯಿಂದಲೂ ಕೂಡ ದೊಡ್ಡ ಮಟ್ಟದಲ್ಲಿ ತಾಲೀಮು ನಡೀತಾ ಇದೆ. ಪಾಕಿಸ್ತಾನಕ್ಕೆ ಖಡಕ್ ಸಂದೇಶವನ್ನ ಈ ಮೂಲಕ ಭಾರತ ರವಾನೆ ಮಾಡ್ತಾ ಇದೆ. ನೋಡ್ತಾ ಇರಬಹುದು ನೀವು ಕೂಡ ದೃಶ್ಯಾವಳಿಗಳಲ್ಲಿ. ಇದು ಉತ್ತರ ಪ್ರದೇಶದ ಗಂಗಾ ಎಕ್ಸ್ಪ್ರೆಸ್ ವೇ. ಇಲ್ಲಿ ಫೈಟರ್ ಜೆಟ್ಗಳು ಲ್ಯಾಂಡ್ ಆಗ್ತಾ ಇವೆ, ಟೇಕ್ ಆಫ್ ಆಗ್ತಾ ಇವೆ. ಸುಮಾರು ಮೂರು ಪಾಯಿಂಟ್ ಐದು ಕಿಲೋಮೀಟರ್ ಉದ್ದ ಇರುವಂಥ ರನ್ವೇ ಇದು ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಎಸ್, ಈ ಬಗ್ಗೆ ಇನ್ನಷ್ಟು ವಿಶ್ಲೇಷಣೆಯನ್ನ ಕೊಡ್ತಾರೆ ಬಾಹ್ಯಾಕಾಶ ಹಾಗೇನೆ ರಕ್ಷಣಾ ಕ್ಷೇತ್ರದ ವಿಶ್ಲೇಷಕರಾಗಿರುವಂಥ ಗಿರೀಶ್ ಲಿಂಗಣ್ಣ ಅವರು ದೂರವಾಣಿ ಸಂಪರ್ಕಕ್ಕೆ ಸಿಗ್ತಾ ಇದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಈ ಈ ಈ ಬೆಳವಣಿಗೆಯನ್ನ ನೋಡ್ತಾ ಹೋಗೋದಾದ್ರೆ ಈಗ ಗಂಗಾ ಎಕ್ಸ್ಪ್ರೆಸ್ ವೇನಲ್ಲಿ ಮಿರಾಜ್ ಆಗಿರಬಹುದು ಅಥವಾ ಬೇರೆ ಫೈಟರ್ ಜೆಟ್ಗಳು ತಾಲೀಮನ್ನ ನಡೆಸ್ತಾ ಇವೆ. ಇದು ರೆಗ್ಯುಲರ್ ತಾಲೀಮ ಅಥವಾ ಇದರ ಹಿಂದೆ ಬೇರೆ ಏನು ಇದೆಯಾ ಹೇಗೆ ಸರ್?
ನೋಡಿ, ರೆಗ್ಯುಲರ್ ಆಗಿ ಎಕ್ಸರ್ಸೈಸ್ ಅಂತೂ ನಡೀತಾನೆ ಇರುತ್ತೆ. ಬಟ್ ಈ ಎಕ್ಸರ್ಸೈಸ್ ಫೋಕಸ್ ಜಾಸ್ತಿ ಇದೆ, ಯಾಕಂದ್ರೆ ಬಹಳ ಅಗ್ರೆಸಿವ್ ಆಗಿ ಮಾಡ್ತಾ ಇದ್ದಾರೆ.
ಓಕೆ.
ರಫೇಲ್ಸ್ ಬಂದಿದೆ, ಸುಖಾಯ್ ಬಂದಿದೆ, ಮಿರಾಜ್ ಬಂದಿದೆ, ಜಾಗ್ವಾರ್ ಬಂದಿದೆ, ಆಲ್ಮೋಸ್ಟ್ ಎಲ್ಲ ಏರ್ ಕ್ರಾಫ್ಟ್ಸ್ ಬಂದಿದಾವೆ.
ಹ್ಮ್ ಹ್ಮ್
ಆಮೇಲೆ ಇದರಲ್ಲಿ ಇನ್ನೊಂದು ಸಂದೇಶ ಸಾರ್ತಾ ಇದ್ದಾರೆ, ಈವನ್ ನಮ್ಮಲ್ಲಿ ಏರ್ಪೋರ್ಟ್ ಪ್ರಾಬ್ಲಮ್ ಆದ್ರೂ ನಾವು ಹೈವೇ ಮೇಲೆ ನಿಲ್ಸೋ ಅಷ್ಟು ಬಲಿಷ್ಠವಾದ ಹೈವೇಗಳು ನಾವು ಆಗ್ಲೇ ನಿರ್ಮಾಣ ಮಾಡಿದೀವಿ. ಅದ್ ರಾತ್ರಿನೂ ಯೂಸ್ ಮಾಡ್ಬೋದು, ಬೆಳಿಗ್ಗೆನೂ ಯೂಸ್ ಮಾಡ್ಬೋದು ಹೈವೇನ.
ಹ್ಮ್ ಹ್ಮ್
ಸೊ ಇದು ಒಂದು ದಟ್ಟವಾದ ಸಂದೇಶ ಪಾಕಿಸ್ತಾನ್ಗೆ, ಯಾವ ತರ ನಾವು ಪ್ರಿಪೇರ್ ಆಗಿದೀವಿ.
ಹ್ಮ್
ಆಮೇಲೆ ಈವನ್ ಒಂದು ಎಲ್ ಒ ಸಿ ದಾಟಿ ಹೊಡೆಯುವಂಗೆ ಆ ತರ ಎಲ್ಲ ಕೆಲವು ಸಿಮ್ಯುಲೇಷನ್ಸ್ ಮಾಡ್ತಾ ಇದ್ದಾರೆ. ಆಮೇಲೆ ಕೆಲವು ಟಾರ್ಗೆಟ್ಸ್ ಗಳನ್ನ ಹೇಗೆ ನಮ್ ಮಿಸೈಲ್ಸ್ ಹೊಡೆಯುತ್ತೆ, ಈ ತರ ಎಲ್ಲ ಒಂದು ಪ್ರದರ್ಶನ ಮಾಡೋದ್ರಿಂದ ನಮ್ಮ ಶಕ್ತಿ ಏನು ಅನ್ನೋ ಒಂದು ಪ್ರದರ್ಶನ ನಡೆಸುತ್ತೆ, ವಿಶ್ವಕ್ಕೆ ತೋರಿಸುತ್ತೆ.
ಹ್ಮ್ ಹ್ಮ್ ಹ್ಮ್
ಪಾಕಿಸ್ತಾನ್ಗೂ ಎಲ್ಲೋ ಒಂದ್ ಕಡೆ ಭಯ ಹುಟ್ಟುವಂತ ಒಂದು ವಾತಾವರಣ ನಿರ್ಮಾಣ ಮಾಡ್ತಾರೆ. ಅಂದ್ರೆ ಆ ಟೆನ್ಷನ್ ನಿರ್ಮಾಣ ಮಾಡ್ತಾರೆ ಒಳಗಡೆ ಪಾಕಿಸ್ತಾನದೊಳಗೆ.
ಹ್ಮ್ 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 ಬಟ್ ಈಗ ಸರ್ ಟಾರ್ಗೆಟ್ ಸಸ್ಪೆನ್ಸ್ ಆಗಿರುತ್ತೆ. ಆದರೆ ಈಗ ನಾವು ಸುಖೋಯ್ ನೋಡ್ತಾ ಇದ್ದೀವಿ, ರಫೇಲ್ ಬಗ್ಗೆ ಸಾಕಷ್ಟು ವಿಶ್ಲೇಷಣೆಗಳಾಗ್ತಾ ಇವೆ. ಹಾಗೆಯೇ ಈ ಭಾರತದ ಬಳಿ ಇರುವಂಥ, ಭಾರತದ ವಾಯುಸೇನೆ ಬಳಿ ಇರುವಂಥ ಅತ್ಯಾಧುನಿಕ ಜೆಟ್ಗಳ ಬಗ್ಗೆ ಹೇಳ್ತಾ ಹೋಗೋದಾದ್ರೆ ಸರ್?
ಈಗ ನಮ್ಮ ಹತ್ರ ಅತ್ಯಾಧುನಿಕವಾದ ಜೆಟ್ ಅಂದ್ರೆ ರಫೇಲ್ ನಾಲ್ಕೂವರೆ ತಲೆಮಾರಿಂದು.
ಓಕೆ.
ಈವನ್ ಸುಖಾಯಿ ನಾಲ್ಕು ಪ್ಲಸ್ ಮಾಡಿದ್ದಾರೆ ಈಗಾಗ್ಲೇ. ಹೊಸ ಇಂಜಿನ್ಸು, ಹೊಸ ಎಲೆಕ್ಟ್ರಾನಿಕ್ ಸೂಟ್ಸು ಎಲ್ಲ ಹಾಕಿ ಸುಖಾಯು ಚೆನ್ನಾಗಿದೆ.
ಹ್ಞೂ ಹ್ಞೂ
ಮಿರಾಜು ಸ್ವಲ್ಪ ಅಪ್ಗ್ರೇಡ್ ಮಾಡ್ಕೊಂಡಿದೀವಿ, ಬಟ್ ಹಳೇದಾಗಿದೆ, ಬಟ್ ಇನ್ನೂ ಯೂಸ್ ಮಾಡಬಲ್ಲಂಥದ್ದು.
ಹ್ಞೂ
ಮತ್ತೆ ಜಾಗ್ವಾರು ನಮ್ಗೆ ಚೆನ್ನಾಗಿದಾವೆ, ಬಟ್ ಹಳೇದಾದ್ರೂ ಪರವಾಗಿಲ್ಲ, ಯೂಸ್ ಮಾಡಬಹುದು ಜಾಗ್ವಾರನ್ನು.
ಹ್ಞೂ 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 ಹ್ಞೂ
ಅಫ್ಕೋರ್ಸ್ ಈಗ ತೇಜಸ್ ಒಂದು ಮೂವತ್ತ ನಲ್ವತ್ತು ಆ್ಯಡ್ ಆಗಿದೆ.
ಹ್ಞೂ
ಸೊ ಇದೆಲ್ಲ ನೋಡಿದ್ರೆ ನಮ್ಮ ವಾಯು ಬಲ ಸಾಕಷ್ಟು ಈ ಶಕ್ತಿಯುತವಾಗಿದೆ. ಬಟ್ ಇನ್ನೂ ಆಗ್ಬೇಕಾಗತ್ತೆ. ಅದಕ್ಕೋಸ್ಕರ ಬೇರೆ ಬೇರೆ ತರ ರೆಫಲ್ಸ್ ತಗೋಬೇಕಾ, ಇಲ್ಲ ಇನ್ನೂ ಬೇರೆ ಬೇರೆ ಏರ್ಕ್ರಾಫ್ಟ್ಸ್ಗಳು ತಗೋಬೇಕಾ, ಇಲ್ಲ ಇನ್ನು ನಮ್ಮ ಪ್ರೊಡಕ್ಷನ್ ಹೆಚ್ಚಿಗೆ ಮಾಡ್ಬೇಕಾ ತೇಜಸ್ಸು, ಅದ್ರ ಬಗ್ಗೆನೂ ಚರ್ ಒಂದ್ ಕಡೆ ಸೈಮಲ್ಟೇನಿಯಸ್ ಆಗಿ ಮಾಡ್ತಾ ಇದ್ದಾರೆ.
ಹ್ಞೂ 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 Sir, it may be first attack air force ಆಗ್ಬೋದು ಹೇಗೆ ಸರ್?
ಅದು ಇನ್ನೂ ಹೇಳಕ್ ಬರಲ್ಲ. ನೇವಿ ಮಾಡುತ್ತಾ, ಆರ್ಮಿ ಮಾಡುತ್ತಾ, ಏರ್ಫೋರ್ಸ್ ಮಾಡುತ್ತಾ, ಅದು ಎಲ್ಲೂ ಏನು
ಹ್ಞೂ ಹ್ಞೂ ಹೌದು ಹೌದು.
ಊಹಿಸಕ್ಕಾಗಲ್ಲ.
ಯಾಕೆ ಪ್ರಶ್ನೆ ಕೇಳಿದೆ ಅಂತ ಹೇಳಿದ್ರೆ, ಕಳೆದ ಬಾರಿ ಏರ್ ಸ್ಟ್ರೈಕ್ ಏನು ಬಾಲಾಕೋಟ್ ದಾಳಿ ಆದಂಥ ಸಂದರ್ಭದಲ್ಲೂ ಇಂಡಿಯನ್ ಏರ್ ಫೋರ್ಸ್ ಅವರೇ ದಾಳಿ ಮಾಡಿದ್ರು, ಇದಕ್ಕೋಸ್ಕರ ಕೇಳಿದೆ.
ಇಲ್ಲ ಇಲ್ಲ, ಆ ತರ ಹೇಳಕ್ ಬರಲ್ಲ. ಇದೇ ತರ ಟೆಕ್ನಾಲಜಿ ಯೂಸ್ ಮಾಡ್ತಾರೆ, ಇವ್ರನ್ನೇ ಯೂಸ್ ಮಾಡ್ತಾರೆ ಅಂತ ಹೇಳಕ್ಕಾಗಲ್ಲ. ಇಲ್ಲ ಜಾಯಿಂಟ್ ಎಫರ್ಟ್ಸ್ ಆಗ್ಬೋದು, ಮೂರು ಜನ ಒಟ್ಟಿಗೆ ದಾಳಿ ಮಾಡ್ಬೋದು, ಏನ್ ಬೇಕಾದ್ರೂ ಆಗ್ಬೋದು.
ಹ್ಞೂ ಹ್ಞೂ
ಸೊ ಈಗ ಈಗ ಹೀಗೆ ಮಾಡ್ತಾರೆ ಅಂತ ನಿರ್ದಿಷ್ಟವಾಗಿ ಹೇಳೋದು ತುಂಬಾನೇ ಕಷ್ಟ.
ಬಟ್ ಬಟ್ ಈ ಮೊಮೆಂಟ್ಸ್ ಎಲ್ಲ ನೋಡ್ತಾ ಇದ್ರೆ ಇದು not normal ಅಲ್ಲ ಸರ್?
ಇದು not normal ಅಂತ ಅಫ್ಕೋರ್ಸ್ ಈ ತರ ನಡೆದಿದೆ ಬೇಕಾದಷ್ಟು ಎಕ್ಸಸೈಸು, ಬಟ್ ಈಗ ಜಾಸ್ತಿ ಫೋಕಸ್ ಬರ್ತಾ ಇದೆ, ಯಾಕಂದ್ರೆ ಸಿಚುಯೇಷನ್ ಆ ತರ ಇದೆ.
ಹ್ಞೂ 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 Yes sir, thank you sir, Zee Kannada news ಜೊತೆಗೆ ಮಾತನಾಡಿದ್ದಕ್ಕಾಗಿ.
Thank you, thank you.
ಗಮನಿಸ್ತಾ ಇರ್ಬೋದು ಪಾಕಿಸ್ತಾನಕ್ಕೆ ಭಾರತ ಕೊಟ್ಟಿರುವಂಥ ಖಡಕ್ ಸಂದೇಶವನ್ನ. ಹಾಗೆಯೇ ಭಾರತೀಯ ವಾಯುಸೇನೆಯಿಂದ ಸಮರಾಭ್ಯಾಸ ಜೋರಾಗಿದೆ. ಫೈಟರ್ ಜೆಟ್ಗಳು ಯಾವ ರೀತಿಯಾಗಿ ತಾಲೀಮನ್ನು ನಡೆಸ್ತಾ ಇವೆ ಎನ್ನುವಂಥದ್ದನ್ನು ನೋಡ್ತಾ ಇರಬಹುದು. ಫೋರ್ತ್ ಜನರೇಷನ್, ನಾಲ್ಕನೇ ತಲೆಮಾರಿನ ರಫೇಲ್ ಯುದ್ಧ ವಿಮಾನಗಳ ಹಾರಾಟ. ಇನ್ನೊಂದು ಕಡೆಯಲ್ಲಿ ಮಿರಾಜ್ ಆಗಿರಬಹುದು, ಜಾಗ್ವಾರ್ ಆಗಿರಬಹುದು. ಜಾಗ್ವಾರ್ ಹಳೆಯದಾದರೂ ಕೂಡ ಶಕ್ತಿಶಾಲಿ ಜೆಟ್, ಶತ್ರು ಪಡೆಗಳಿಗೆ ನಡುಕ ಹುಟ್ಟಿಸಬಲ್ಲ ಜೆಟ್ ಎನ್ನುವಂಥದ್ದಾಗೂ ಕೂಡ ವಿಶ್ಲೇಷಣೆಗಳು ಆಗ್ತಾ ಇವೆ. ಒಟ್ಟಿನಲ್ಲಿ ಯುದ್ಧ ತಾಲೀಮು ಭಾರತದ ಕಡೆಯಿಂದ ಜೋರಾಗಿ ನಡೀತಾ ಇದೆ. ಪ್ರತೀಕಾರ ತೆಗೆದುಕೊಳ್ಳಲೇಬೇಕು ಎನ್ನುವುದಾಗಿ ದೊಡ್ಡ ಮಟ್ಟದಲ್ಲಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಯಾಕಂತ ಹೇಳಿದ್ರೆ ಪಹಲ್ಗಾಮ್ ದಾಳಿಯಲ್ಲಿ ಇಪ್ಪತ್ತಾರು ಪ್ರವಾಸಿಗರು ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಭಾರತದ ಮೇಲೆ ಈ ಹಿಂದೆ ಆದಂಥ ದಾಳಿಗಳಿಗೆ ಪ್ರತೀಕಾರ ತೆಗೆದುಕೊಳ್ಳುವಂಥ ಕೆಲಸವನ್ನ ಭಾರತೀಯ ಸೇನೆ ಮಾಡಿದೆ.
ಹಾಗೆಯೇ ಉರಿ ದಾಳಿ ಆದಮೇಲೆ ಸರ್ಜಿಕಲ್ ಸ್ಟ್ರೈಕ್ ಆಗುತ್ತೆ. ಇನ್ನೊಂದು ಕಡೆಯಲ್ಲಿ ಪುಲ್ವಾಮಾ ಅಟ್ಯಾಕ್ ಆದಮೇಲೆ ಬಾಲಾಕೋಟ್ ಮೇಲೆ ಏರ್ ಸ್ಟ್ರೈಕ್ ಮಾಡ್ತಾರೆ. ಈ ಹಿಂದಿನ ದಾಳಿಗಳು ವಿಭಿನ್ನವಾಗಿತ್ತು. ಇಂಡಿಯನ್ ಏರ್ ಫೋರ್ಸ್ನವರು ತಮ್ಮ ಶಕ್ತಿಯನ್ನು ತೋರಿಸಿದ್ರು. ಬಟ್ ಈಗ ಭಾರತದ ಟಾರ್ಗೆಟ್ ಏನಾಗಿದೆ? ಒಂದು ಕಡೆಯಲ್ಲಿ ಗಡಿಯಲ್ಲಿ ತಾಲೀಮಾಗ್ತಾ ಇದೆ ಭಾರತೀಯ ಸೇನೆಯಿಂದ, ಇತ್ತ ಭಾರತೀಯ ಏರ್ಫೋರ್ಸ್, ಇಂಡಿಯನ್ ಏರ್ಫೋರ್ಸ್ನಿಂದ ಜೆಟ್ಗಳ ತಾಲೀಮಾಗ್ತಾ ಇದೆ. ಅತ್ತ ಇಂಡಿಯನ್ ನೇವಿಯಿಂದಲೂ ಕೂಡ ದೊಡ್ಡ ಮಟ್ಟದಲ್ಲಿ ತಾಲೀಮಾಗ್ತಾ ಇರುವಂಥದ್ದು. ಮೂರೂ ಸೇನೆಗಳು ತಾಲೀಮನ್ನು ನಡೆಸ್ತಾ ಇರೋದು ನೋಡಿದ್ರೆ ಏನೋ ಒಂದು ದೊಡ್ಡ ನಿರ್ಧಾರಕ್ಕೆ ಭಾರತ ಬಂದಂತೆ ಕಾಣ್ತಾ ಇದೆ. ಯುದ್ಧ ತಾಲೀಮು ಜೋರಾಗ್ತಾ ಇದೆ. ತಾಲೀಮು ಜೋರಾಗ್ತಾ ಇದೆ Indian Army, Indian Navy, Indian Air ಫೋರ್ಸ್ನಿಂದ. ಹಾಗೆಯೇ ತಾಲೀಮು ಜೋರಾಗ್ತಾ ಇದೆ. ಇತ್ತ ಎಕ್ಸ್ಪ್ರೆಸ್ ವೇನಲ್ಲಿ ಜೆಟ್ಗಳ ಲ್ಯಾಂಡಿಂಗ್ ಆಗಿರುವಂಥ ದೃಶ್ಯಾವಳಿಗಳನ್ನ ನೋಡ್ತಾ ಇದ್ದೀರಾ. ಅವಶ್ಯಕತೆ ಬಿದ್ದರೆ ಇದನ್ನು ನಾವು ಉಪಯೋಗಿಸ್ತೀವಿ. ರಾತ್ರಿ ಸಮಯದಲ್ಲೂ ಉಪಯೋಗಿಸಬಹುದು, ಹಗಲೊತ್ತಿನಲ್ಲೂ ಕೂಡ ಈ ರನ್ವೇಯನ್ನು ಉಪಯೋಗಿಸಬಹುದು.